Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತಾಯಿಯ ಎದೆ ಹಾಲು ಬಂದು ಕೆಟ್ಟೋಗತ್ತೆ. ಸೊ ಎದೆ ಹಾಲು ಬ್ರೆಸ್ಟಲ್ಲಿ ತುಂಬ ಹೊತ್ತು ಬಂದು ಸ್ಟಾಕ್ ಇದ್ದರೆ ಕೆಟ್ಟೋಗುತ್ತೆ ಅನ್ನೋ ಒಂದು ಮಿತ್ತಿದೆ. ಹಳೆ ಕಾಲದಲ್ಲೆಲ್ಲ ತುಂಬ ಹೊತ್ತು ಹಾಲು ಕೊಡದೇ ಇದ್ದರೆ ಮಗುಗೆ ಹಾಲು ಕೆಟ್ಟೋಗುತ್ತೆ, ಬೆಳಗ್ಗೆ ಕಟ್ಟಿರುವಂಥ ಹಾಲು ಮಧ್ಯಾಹ್ನ ಕೆಟ್ಟೋಗುತ್ತೆ, ಮಧ್ಯಾಹ್ನ ಕಟ್ಟಿರುವಂಥ ಹಾಲು ಸಂಜೆ ಕೆಟ್ಟೋಗುತ್ತೆ, ಸೊ ತಂಗ್ಳಾಗ್ಬಿಡುತ್ತೆ ಹಾಲು, ಅದನ್ನು ನಾವು ಮಗು ಕುಡಿಸ್ಬಾರ್ದು, ಚೆನ್ನಾಗಿ ಹಿಂಡ್ಬಿಟ್ಟು ಕುಡಿಸ್ಬೇಕು ಅನ್ನೋ ಥರ ಮಿತ್ಸ್ನೆಲ್ಲ ಕೇಳಿರ್ತೀವಿ. ಬಟ್ ಇದಕ್ಕೆ ಕಾರಣ ಏನು, ಈ ಥರ ಯಾಕೆ ಹೇಳ್ತಾರೆ? ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೆ ಹೇಳುವಂಥದ್ದು. ಆದರೆ ಸೈಂಟಿಫಿಕ್ಕಾಗಿ ಹೇಳಬೇಕು ಅಂದರೆ ಯಾವುದೇ ಕಾರಣಕ್ಕೂ ತಾಯಿಯ ಎದೆ ಹಾಲು ಕೆಟ್ಟೋಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಪ್ರತಿಯೊಂದು ಅಷ್ಟೇ ವಿಜ್ಞಾನದ ಪ್ರಕಾರ ನೋಡುವಾಗ ಯಾವ ಥರ ಇದು ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ಹಾಲಿನಲ್ಲಿ ಅಂದರೆ ಬಾಣಂತಿಯ ಎದೆ ಹಾಲಿನಲ್ಲಿ ಇರುವಂತಹ ಆಲೋಲಾರ್ ಎಪಿಥೀಲಿಯಲ್ ಸೆಲ್ ಅನ್ನುವಂತಹ ಅಂಶ ಇದೆ. ಸೊ ಇದು ಏನು ಮಾಡುತ್ತೆ ಅಂತಂದರೆ, ತಾಯಿಯ ಎದೆ ಹಾಲು ಒಂದು ಸ್ವಲ್ಪ ಪರ್ಟಿಕ್ಯುಲರ್ ಟೈಮು ಹಾಗೆಯೇ ಮಗು ಫೀಡ್ ಮಾಡದೇ ಇದ್ದರೆ ಅದು ಮತ್ತೆ ಅದರಲ್ಲಿರುವಂತಹ ಫ್ಯಾಟ್ ಆಗ್ಬೋದು, ಪ್ರೋಟೀನ್ ಆಗ್ಬೋದು, ಎಲ್ಲನೂ ಮತ್ತೆ ಬ್ಲಡ್ಗೆ ಹೋಗಿ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಇದು ಕೆಟ್ಟೋಗುವಂಥ ಚಾನ್ಸ್ ಯಾವತ್ತೂ ಇಲ್ಲ. ನಿಮ್ಮ ಬ್ರೆಸ್ಟ್ ಸೆಲ್ಸಲ್ಲಿ ಏನೇನು ಅಂಶಗಳಿದೆ ಅಂದರೆ ಪ್ರೋಟೀನ್, ಫ್ಯಾಟ್ ಮತ್ತು ಸುಮಾರು ಔಷಧೀಯ ಗುಣಗಳು ಬಂದು ಎದೆ ಹಾಲಲ್ಲಿ ಇರುತ್ತೆ. ಇದು ತುಂಬ ಹೊತ್ತು ಮಗು ಫೀಡ್ ಮಾಡದೇ ಇದ್ದಾಗ ಅದೇನಾಗುತ್ತೆ ಅಂದರೆ ಬ್ಲಡ್ಡಲ್ಲೇ ಮತ್ತೆ ಸೇರಿಕೊಂಡು ಮತ್ತೆ ಅದು ನಿಮಗೆ ಸರ್ಕ್ಯುಲೇಟ್ ಆಗುತ್ತೆ. ಹಾಗೆ Nelson essentials of paediatrics book ಪ್ರಕಾರ ಎದೆ ಹಾಲಿನಲ್ಲಿ ಇರುವಂತಹ ಒಂದು ಮುಖ್ಯವಾದ ಅಂಶವಾಗಿರುವಂತಹ ಸೆಕ್ರೆಟರಿ IgA ಅನ್ನುವಂಥ ಒಂದು ಅಂಶ ಏನು ಮಾಡುತ್ತೆ ಅಂತಂದರೆ, ಮಗು ಕುಡಿಬೇಕಾಗಿರುವಂಥ ಹಾಲು ಏನು ನಿಮ್ಮ ಬ್ರೆಸ್ಟಲ್ಲಿ ಸೇರ್ಕೊಂಡಿರುತ್ತೆ ಹಾಲು, ಅದರಲ್ಲಿ ಯಾವುದೇ ರೀತಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಈ ಸೆಕ್ರೆಟರಿ IgA ಅನ್ನುವಂತಹ ಒಂದು ಅಂಶ ಏನಾಗುತ್ತೆ ಅಂತಂದರೆ, ನಿಮ್ಮ ಎದೆ ಹಾಲು ಕೆಟ್ಟು ಹೋಗದೇ ಇರೋ ರೀತಿ ಕಾಪಾಡೋದ್ರಲ್ಲಿ ತುಂಬ ಪ್ರಮುಖ ಅಂಶವನ್ನು ಇದು ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಎದೆ ಹಾಲು ಕೆಟ್ಟೋಗೋದಿಲ್ಲ. ಒಂದು ವೇಳೆ ನೀವು ವರ್ಕಿಂಗ್ ವಿಮೆನ್ ಆಗಿರ್ತೀರ, ಮಗುಗೆ ನೀವು ಬೆಳಗ್ಗೆ ಹಾಲು ಕುಡಿಸಿ ಸಂಜೆ ಬಂದು ಹಾಲು ಕುಡಿಸ್ತೀರಿ ಅಂದರೂ ಕೂಡ ಯಾವುದೇ ರೀತಿ ಭಯ ಇಲ್ಲದೆ ಹಾಲನ್ನು ಕುಡಿಸಿ. ಮತ್ತು ಹಾಲಲ್ಲಿರುವಂಥ ಲ್ಯಾಕ್ಟೋಫೆರಿನ್ ಮತ್ತು ಲೈಸೋಸೈಮ್ ಅನ್ನುವಂತಹ ಒಂದು ಅಂಶಗಳೇನಾಗುತ್ತೆ ಅಂತಂದರೆ, ನಿಮ್ಮ ಎದೆ ಹಾಲಿನಲ್ಲಿ ಯಾವುದೇ ಕಾರಣಕ್ಕೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಸ್ವಲ್ಪ ಕೂಡ ಆಗದೇ ಇರೋ ರೀತಿ ಅಲ್ಲಿ ಒಂದು ಇನ್ಫ್ಲಾಮೇಟರಿ ಅಂಶ ಆಗ್ಬೋದು, ಇಲ್ಲ ಇನ್ಫೆಕ್ಷನ್ ಅನ್ನೋದು ಆಗದೇ ಇರೋ ರೀತಿ ಇದು ಎರಡು ಕಾಪಾಡುತ್ತೆ. ಹಾಗಾಗಿ ಮಗುಗೆ ಎದೆ ಹಾಲು ಕೊಡೋವಾಗ ನೀವು ಯಾವುದೇ ಕಾರಣಕ್ಕೂ ಭಯ ಪಡದೆ ನೀವು ಹಾಲು ಕೊಡ್ಬೋದು. ಒಂದು ವೇಳೆ ಈ ರೀತಿ ನೀವು ಹಾಲನ್ನು ಸ್ಟೋರ್ ಮಾಡಿಟ್ಟು ನನ್ನ ಮಗು ಕೊಡ್ಬೋದಾ ಅಂದರೆ, 4 ಅವರ್ಸ್ ಬಂದು ಮಗುಗೆ ಈ ಎದೆ ಹಾಲು ಹೊರಗಡೆ ಅಂದರೆ ಫ್ರಿಜ್ಜಲ್ಲಿ ಹಿಡ್ದಿರನೇ ಹೊರಗಡೆ ಇಟ್ಟೇನೆ ಮಗುಗೆ 4 ಅವರ್ಸ್ ಅದು ಹಾಲು ಏನೂ ಕೆಡೋದಿಲ್ಲ. ಒಂದು ವೇಳೆ ರಿಫ್ರಿಜರೇಟರಲ್ಲಿ ಬಂದು ನೀವು ಸ್ಟೋರ್ ಮಾಡ್ತೀರಾ ಅಂತಂದರೆ ಮಿನಿಮಮ್ 4 to 8 hours ಬಂದು ಅದು ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಹೊರಗಡೆ ಹೋಗಿ ಬಂದು ಹಾಲು ಕುಡಿಸ್ತೀನಿ, ನನ್ನ ಮಗುಗೆ ಒಂದು 8 ಅವರ್ 10 ಅವರ್ ಗ್ಯಾಪ್ ಆಗಿದೆ, ನಾನು ಎದೆ ಹಾಲು ಕುಡಿಸ್ಬೋದಾ, ಬೆಳಗ್ಗೆ ಕುಡಿಸಿರೋ ಹಾಲು ಈಗೇನು ಕೆಟ್ಟೋಗಿರಲ್ಲ ತಾನೇ ಅಂದ್ಕೊಂಡ್ರೆ, ಈ ಎಲ್ಲ ಅಂಶಗಳು ಎದೆ ಹಾಲಿನಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಎದೆ ಹಾಲು ಅನ್ನೋದು ಕೆಟ್ಟೋಗೋದಕ್ಕೆ ಚಾನ್ಸೇ ಇಲ್ಲ. ಏನೇ ಹಾಲು ಎಕ್ಸೆಸ್ ಆಗಿ ಕಟ್ಟಿದ್ರೂ ಕೂಡ ಅದು ಮತ್ತೆ ಬ್ಲಡ್ಗೆ ಹೋಗಿ ಮತ್ತೆ ನಿಮಗೆ ಹಾಲಾಗಿ ಬಂದು ಅದು ಸರ್ಕ್ಯುಲೇಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಧೈರ್ಯಗೆಡದೆ ನಿಮ್ಮ ಮಗುಗೆ ನೀವು ಹಾಲನ್ನು ಕುಡಿಸಿ. ಆದರೆ ಹಾಲು ಕುಡಿಸೋದಕ್ಕೂ ಮುಂಚೆ ನಿಪ್ಪಲ್ಸನ್ನು ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ಹಿಂಡಿ. ಹಿಂಡೋವಾಗ ಏನಾಗುತ್ತೆ ಅಂದರೆ ನಿಪ್ಪಲ್ಸಲ್ಲಿ ಎಕ್ಸಸ್ ಆಗಿ ಕಟ್ಕೊಂಡಿರತ್ತೆ. ಸೊ ಬೇಗ ಹಾಲು ಮಗುಗೆ ಚೀಪೋದಕ್ಕೆ ಕಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.